Welcome to my vlog. Lakshmi ದೇವಿಯ ಬಗ್ಗೆ ಮಾತಾಡ್ತಾ ಇರೋದು. ಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಗೆ ಹೇಗೆ ಕರೆತರುವುದು? ಲಕ್ಷ್ಮೀ ದೇವಿಗೆ ಇವೆಲ್ಲ ಇಷ್ಟ ಆಗುವುದಿಲ್ಲ. ಏನಪ್ಪ ಅಂದರೆ, ಒಂದು ಸಾಯಂಕಾಲ ಟೈಮ್ನಲ್ಲಿ ಮಲಗುವುದು ತಪ್ಪಿಸಬೇಕು. ಎರಡನೇದು, ಸ್ವಚ್ಛ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಂಡಿರಬೇಕು. ಮೂರನೇದು, ಸಾಯಂಕಾಲ ವೇಳೆ ಕಸ ಗುಡಿಸುವುದು ತಪ್ಪಿಸಬೇಕು. ನಾಲ್ಕನೇದು, ಸಾಯಂಕಾಲ ವೇಳೆ ದೀಪಗಳನ್ನು ಹಚ್ಚಿ ಅಲಂಕಾರ ಮಾಡಿ ಪೂಜೆ ಪುನಸ್ಕಾರವನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿ ಒಲಿತಾಳೆ. ನಾಲ್ಕನೇದು ಏನಪ್ಪ ಅಂದರೆ, ತಿಂದ ಪ್ಲೇಟನ್ನು ಯಾವುದೇ ಕಾರಣಕ್ಕೂ ಇಡಬೇಡಿ. ಮನೆ ಸ್ವಚ್ಛವಾಗಿ ಇಟ್ಟುಕೊಂಡರೆ ಲಕ್ಷ್ಮೀ ದೇವಿ ತಾನಾಗೆ ಬರುತ್ತಾಳೆ. ಐದನೇ ಟಿಪ್ ಬಂದುಬಿಟ್ಟು ಏನಪ್ಪ ಅಂದರೆ, ಮನೆ ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಬೈಯುವುದು, ಅವರಿಗೆ ಅಳಿಸುವುದು ಇದು ಮಾಡುವುದರಿಂದ ಲಕ್ಷ್ಮೀ ದೇವಿ ಒಲಿಯುವುದಿಲ್ಲ. ಆರನೇ ಟಿಪ್ ಬಂದುಬಿಟ್ಟು, ಸಾಯಂಕಾಲ ಅಥವಾ ಮುಂಜಾನೆ ಬೆಳಗ್ಗೆ ಮುಸ್ಸಂಜೆ ವೇಳೆ ರಂಗೋಲಿ ಹಾಕುವುದರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಒಲಿದು ಬರುವುದು ಖಂಡಿತ. ಲಕ್ಷ್ಮೀ ದೇವಿಯ ಒಂದು ಏನಪ್ಪ ಅಂದರೆ, ಮುಸ್ಸಂಜೆ ವೇಳೆಯಾಗಲಿ ಮುಂಜಾನೆ ಆಗಲಿ ರಂಗೋಲಿ ಹಾಕಿ ಪೂಜೆ ಮಾಡಿ ಬಾಗಿಲಿಗೆ ಕುಂಕುಮವನ್ನು ಇಡುವುದರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಒಲಿದು ಬರುತ್ತಾಳೆ. Thank you for my.